ಶಿರಾ-ಕೋಟೆಯು ತುಮಕೂರು ಜಿಲ್ಲೆಯ ಶಿರಾ ನಗರದಲ್ಲಿರುವ ಒಂದು ಐತಿಹಾಸಿಕ ಕೋಟೆಯಾಗಿದ್ದು, ಕಸ್ತೂರಿ ರಂಗಪ್ಪ ನಾಯಕರಿಂದ ನಿರ್ಮಿಸಲ್ಪಟ್ಟಿದೆ. ಈ ಕೋಟೆಯು ಸುತ್ತಲೂ ಕಂದಕಗಳನ್ನು ಹೊಂದಿದ್ದು, ಶಿರಾ ದೊಡ್ಡ ಕೆರೆಯ ಪಕ್ಕದಲ್ಲಿದೆ. ಇದರ ಇತಿಹಾಸವು ಹಲವು ರಾಜವಂಶಗಳ ಆಳ್ವಿಕೆಯನ್ನು ಒಳಗೊಂಡಿದೆ. ಶಿರಾ-ಕೋಟೆಯ ಇತಿಹಾಸ ಮತ್ತು ಆಳಿದ ರಾಜವಂಶಗಳು. ಸ್ಥಾಪನೆ. ಶಿರಾ-ಕೋಟೆಯನ್ನು ವಿಜಯನಗರ ಸಾಮ್ರಾಜ್ಯದ ಪಾಳೇಗಾರರಾದ ಕಸ್ತೂರಿ ರಂಗಪ್ಪ ನಾಯಕರು ನಿರ್ಮಿಸಿದರು. ಇವರು ಕೋಟೆಯ ನಿರ್ಮಾಣ ಮತ್ತು ಕಲಾವೈಭವಗಳ ರಕ್ಷಣೆಗೆ ಅಪಾರ ಕಾಳಜಿ ವಹಿಸಿದ್ದರು. ಬಿಜಾಪುರದ ಸುಲ್ತಾನರು ಸಾವಿರದ ಆರುನೂರ ಮೂವತ್ತೆಂಟರಿಂದ ಸಾವಿರದ ಆರುನೂರ ಎಂಬತ್ತೇಳು. ಕಸ್ತೂರಿ ರಂಗಪ್ಪ ನಾಯಕರ ನಂತರ ಶಿರಾ ಪ್ರಾಂತ್ಯವು ಒಂದು ಸಾವಿರದ ಆರುನೂರ ಮೂವತ್ತೆಂಟರಿಂದ ಒಂದು ಸಾವಿರದ ಆರುನೂರ ಎಂಬತ್ತೇಳರವರೆಗೆ ಬಿಜಾಪುರದ ರಾಜರ ಆಳ್ವಿಕೆಗೆ ಒಳಪಟ್ಟಿತು. ಮೊಘಲರು ಸಾವಿರದ ಆರುನೂರ ಎಂಬತ್ತೇಳರಿಂದ ಸಾವಿರದ ಏಳುನೂರ ಐವತ್ತೇಳು. ಬಿಜಾಪುರದ ನಂತರ ಒಂದು ಸಾವಿರದ ಆರುನೂರ ಎಂಬತ್ತೇಳರಿಂದ ಒಂದು ಸಾವಿರದ ಏಳುನೂರ ಐವತ್ತೇಳರವರೆಗೆ ಮೊಘಲರ ಆಳ್ವಿಕೆಯಲ್ಲಿ ಶಿರಾ ಪ್ರಾಂತ್ಯವು ಅವರ ಪ್ರಮುಖ ರಾಜಧಾನಿಯಾಗಿತ್ತು. ಈ ಅವಧಿಯಲ್ಲಿ ಶಿರಾ ಒಂದು ಪ್ರಮುಖ ಆಡಳಿತ ಕೇಂದ್ರವಾಗಿತ್ತು. ಶಿರಾದಲ್ಲಿರುವ ಜುಮ್ಮಾ ಮಸೀದಿ ಮತ್ತು ಮಲ್ಲಿಕ್ ರಿಹಾನ್ ದರ್ಗಾಗಳು ಮೊಘಲ್ ವಾಸ್ತುಶಿಲ್ಪದ ಉತ್ತಮ ಉದಾಹರಣೆಗಳಾಗಿವೆ. ಮರಾಠರು ಸಾವಿರದ ಏಳುನೂರ ಐವತ್ತೇಳರಿಂದ ಸಾವಿರದ ಏಳುನೂರ ಐವತ್ತೊಂಬತ್ತು, ಒಂದು ಸಾವಿರದ ಏಳುನೂರ ಅರವತ್ತಾರು. ಒಂದು ಸಾವಿರದ ಏಳುನೂರ ಐವತ್ತೇಳರಲ್ಲಿ ಮರಾಠರು ಮೊಘಲರಿಂದ ಈ ಪ್ರಾಂತ್ಯವನ್ನು ವಶಪಡಿಸಿಕೊಂಡು ಒಂದು ಸಾವಿರದ ಏಳುನೂರ ಐವತ್ತೇಳರಿಂದ ಒಂದು ಸಾವಿರದ ಏಳುನೂರ ಐವತ್ತೊಂಬತ್ತರವರೆಗೆ ಆಳ್ವಿಕೆ ನಡೆಸಿದರು. ನಂತರ ಒಂದು ಸಾವಿರದ ಏಳುನೂರ ಅರವತ್ತಾರರಲ್ಲಿ ಮರಾಠರು ಮತ್ತೊಮ್ಮೆ ಈ ಪ್ರಾಂತ್ಯವನ್ನು ಗೆದ್ದು ತಮ್ಮ ವಶಕ್ಕೆ ಪಡೆದರು. ಮೈಸೂರು ಸಾಮ್ರಾಜ್ಯ, ಹೈದರ್ ಅಲಿ ಮತ್ತು ಟಿಪ್ಪು ಸುಲ್ತಾನ್ ಒಂದು ಸಾವಿರದ ಏಳುನೂರ ಎಪ್ಪತ್ನಾಲ್ಕು ಆನ್ವರ್ಡ್ಸ್. ಒಂದು ಸಾವಿರದ ಏಳುನೂರ ಎಪ್ಪತ್ನಾಲ್ಕರಲ್ಲಿ ಟಿಪ್ಪು ಸುಲ್ತಾನನು ತನ್ನ ತಂದೆ ಹೈದರ್ ಅಲಿಗಾಗಿ ಈ ಪ್ರಾಂತ್ಯವನ್ನು ಮರಳಿ ತನ್ನ ವಶಕ್ಕೆ ಪಡೆದುಕೊಂಡನು. ಟಿಪ್ಪು ಸುಲ್ತಾನನು ಒಂದು ಸಾವಿರದ ಏಳುನೂರ ಎಂಬತ್ತೇಳರಲ್ಲಿ ಇಲ್ಲಿನ ಹಳೆಯ ಕೋಟೆಯನ್ನು ಕೆಡವಿಸಿ ಹೊಸ ಕೋಟೆಯನ್ನು ನಿರ್ಮಿಸಿದನು ಮತ್ತು ಟಂಕಶಾಲೆಯನ್ನು ಸ್ಥಾಪಿಸಿದನು. ಇದಕ್ಕೆ ಅವನು ನಜರ್ಬಾರ್ ಎಂದು ಹೆಸರಿಟ್ಟನು, ಅಂದರೆ ಕೃಪೆಯನ್ನು ತೋರುವವನು. ಇಲ್ಲಿ ತಾಮ್ರದ ನಾಣ್ಯಗಳು ಪೈಸಾ, ಅರ್ಧ ಪೈಸಾ, ಕಾಲು ಪೈಸಾ ಅಚ್ಚಾಗಿದ್ದವು. ಶಿರಾ-ಕೋಟೆಯ ಪ್ರಸ್ತುತ ಸ್ಥಿತಿ. ಶಿರಾ-ಕೋಟೆಯು ಈಗ ಶಿಥಿಲಾವಸ್ಥೆಯಲ್ಲಿದೆ. ಅದರ ಐತಿಹಾಸಿಕ ಮಹತ್ವವಿದ್ದರೂ, ಸೂಕ್ತ ನಿರ್ವಹಣೆ ಮತ್ತು ಸಂರಕ್ಷಣೆ ಇಲ್ಲದೆ ಅದು ತನ್ನ ಮೂಲ ರೂಪವನ್ನು ಕಳೆದುಕೊಳ್ಳುತ್ತಿದೆ. ಕೋಟೆಯ ಸಂರಕ್ಷಿತ ಪ್ರದೇಶದಲ್ಲಿ ಅನಧಿಕೃತ ಕಾಮಗಾರಿಗಳು ನಡೆಯುತ್ತಿರುವ ಬಗ್ಗೆಯೂ ವರದಿಗಳಾಗಿವೆ. ಇದು ಅದರ ಉಳಿದಿರುವ ಭಾಗಗಳಿಗೂ ಅಪಾಯವನ್ನುಂಟು ಮಾಡುತ್ತಿದೆ. ಶಿರಾ-ಕೋಟೆಯು ಕರ್ನಾಟಕದ ಶ್ರೀಮಂತ ಇತಿಹಾಸವನ್ನು ಪ್ರತಿಬಿಂಬಿಸುವ ಒಂದು ಪ್ರಮುಖ ಸ್ಮಾರಕವಾಗಿದೆ. ಅದರ ಸಂರಕ್ಷಣೆ ಮತ್ತು ಪುನರುತ್ಥಾನವು ನಮ್ಮ ಮುಂದಿನ ಪೀಳಿಗೆಗೆ ಈ ಐತಿಹಾಸಿಕ ಸಂಪತ್ತನ್ನು ಉಳಿಸಲು ಅತಿ ಮುಖ್ಯವಾಗಿದೆ.